ಕವನದ ಶೀರ್ಷಿಕೆ ನಮ್ಮ ಪ್ರೀತಿ ಸತ್ತು ಹೋತ. ಕೇಳಿದಿ ಗೆಳತರ ಮಾತ, ನಮ್ಮ ಪ್ರೀತಿ ಸತ್ತು ಹೋತ. ಕುಂತೀನಿ ನಾ ಅಳ್ಕೋತ, ಮಾಡಿದ್ದು ಮಣಪಾಲಾತ. ಮನಸ್ಸಿಗೆ ಮಾಡಿದೆಲ್ಲ ನೀ ಆಘಾತ, ಓ ಗೆಳತಿ ಯಾಕ ನೀ ಮರತಿ. ಮರಿಲೆಂಗ ಮಾಡಿದ ಪ್ರೀತಿ ಸರಿಯಲ್ಲ ಆ ನಿನ್ನ ರೀತಿ. ನೀ ನನ್ನ ಹೆಂಗರ ಮರಿತಿ, ನನ್ನ ಬಿಟ್ಟು ನೀ ಹೆಂಗಿರತಿ. ಮಾಡಿದ ಪ್ರೀತಿ ಹೆಂಗ ಮರಿತಿ ಹೇಳ ಗೆಳತಿ. ನೀನು ಇರದೆ ಬದುಕಲಿ ಹೆಂಗ ಹೇಳು ಜೀವನದಲ್ಲಿ. ನಿನ್ನ ನೆನಪೇ ಕಾಡತೈತಿ ಕನಸು ಮನಸ್ಸಿನಲ್ಲಿ. ನನ್ನ ಪ್ರೀತಿ ಮರಿಬೇಡ, ಬಿಟ್ಟು ನೀನು ಹೋಗಬೇಡ. ಹಾಡನು ಹಾಡುವುದ ಬಿಟ್ಟು ನಾನು ಕಂಬನಿ ಮಿಡಿಯುತ್ತಾ ಕುಳಿತಿರುವೆ, ಓ ಗೆಳತಿ ಯಾಕ ಮರತಿ. ಬಾಳಲಿ ಬಂದು ಬೆಳಗು ನೀನು ನಂದಾದೀಪವಾಗಿ. ಕನಸು ಕಟ್ಟಿ ಕುಳಿತೆನೆ ಗೆಳತಿ ನಾನು ನಿನಗಾಗಿ. ನಿನ್ನ ಪ್ರೀತಿ ಸವಿಜೇನು ನನ್ನ ಬದುಕಿಸುವ ಚಿನ್ನು. ನಿನ್ನನ್ನು ಮರೆತು ಬದುಕಿರಲಾರೆ ಒಂದು ಕ್ಷಣವೂ ಇನ್ನು, ಓ ಗೆಳತಿ ಯಾಕ ಮರತಿ. ಹೊಟ್ಟೆ ಉರುಕ ಮಂದಿಯ ಮಾತು ನೀನು ಕೇಳಿದೆಯಲ್ಲ, ಹೊಟ್ಟೆ ಕಿಚ್ಚಿನ ಗೆಳತಿಯರು ನಮ್ಮನ್ನು ದೂರ ಮಾಡಿದರಲ್ಲ. ನನ್ನ ನಂಬಿ ಬಾ ಚಿನ್ನು, ನನ್ನ ಬಾಳಿಗೆ ನೀ ಕಣ್ಣು, ನನ್ನ ಹೃದಯದ ಅರಮನೆಯಲ್ಲಿ ನೀನೇ ನನ್ನ ಮಹಾರಾಣಿ, ಓ ಗೆಳತಿ ಹೆಂಗ ಮರತಿ. ನಂಬಿದ ಗೆಳೆಯನ ಕೈಯ ಬಿಟ್ಟು ಹೋಗಬೇಡ ರಾಣಿ, ನಿನ್ನನ್ನು ಬಿಟ್ಟು ಬ್ಯಾರೆ ಹೆಣ್ಣನು ನೋಡಲ್ಲ ದೇವರಾಣಿ. ನಂಬರ್ ಬ್ಲಾಕ ತೆಗಿ ಇನ್ನು ವಾಟ್ಸಪ್ ಚಾಟಿಂಗ್ ಮಾಡೋನು. ನಂಬರ್ ಬ್ಲಾಕ ತೆಗಿ ಇನ್ನು ವಾಟ್ಸಪ್ ಚಾಟಿಂಗ್ ಮಾಡೋನು. ಹಗಲು ರಾತ್ರಿ ಮಾಡೋನು ಗೆಳತಿ ನಾವು ವಿಡಿಯೋ ಕಾಲಿಂಗು, ಓ ಗೆಳತಿ ಹೆಂಗ ಮರತಿ. ಕೇಳಿದಿ ಗೆಳತರ ಮಾತ, ನಮ್ಮ ಪ್ರೀತಿ ಸತ್ತು ಹೋತ. ಕುಂತೀನಿ ನಾ ಅಳ್ಕೋತ, ಮಾಡಿದ್ದು ಮಣಪಾಲಾತ. ಮನಸ್ಸಿಗೆ ಮಾಡಿದೆಲ್ಲ ನೀ ಆಘಾತ, ಓ ಗೆಳತಿ ನೀ ಯಾಕ ಮರತಿ.